ಮಕ್ಕಳೇ ನಮಸ್ತೆ. ಕಥೆ ಹೇಳ್ತೇನೆ ಕೇಳಿ. ಗುಬ್ಬಕ್ಕ ಮತ್ತು ಕಾಗಕ್ಕ ಗೆಳೆಯರಾಗಿದ್ದರು. ಅವರಿಬ್ಬರು ಬೇರೆ ಬೇರೆ ಗೂಡುಗಳನ್ನು ಕಟ್ಟಲು ತೀರ್ಮಾನಿಸಿದರು. ಆಗ ಬೇಸಿಗೆ ಕಾಲವಾಗಿತ್ತು. ಉರಿ ಬಿಸಿಲು ತಡೆಯಲು ಆಗುತ್ತಿರಲಿಲ್ಲ. ನಾವು ಅರಗಿನ ಗೂಡು ಕಟ್ಟೋಣ ಎಂದು ಕಾಗಕ್ಕ ಹೇಳಿತು. ಅದಕ್ಕೆ ಗುಬ್ಬಕ್ಕ, ಬೇಡ ಬೇಡ, ಅರಗಿನ ಗೂಡು ಬಿಸಿಲಿಗೆ ಕರಗಿ ಹೋಗಬಹುದು. ನಾವು ಎಲೆ ಹುಲ್ಲು ಕಡ್ಡಿಗಳನ್ನೆಲ್ಲ ಸೇರಿಸಿ ಗೂಡು ಕಟ್ಟೋಣ ಎಂದಿತು. ಆದರೆ ಗುಬ್ಬಕ್ಕನ ಮಾತನ್ನು ಒಪ್ಪದ ಕಾಗಕ್ಕ ಅರಗಿನ ಗೂಡು ಕಟ್ಟಿತು. ಗುಬ್ಬಕ್ಕ ಹುಲ್ಲಿನ ಗೂಡು ಕಟ್ಟಿತು. ಆದರೆ ಸ್ವಲ್ಪ ದಿನ ಕಳೆದಾಗ ಕಾಗಕ್ಕನ ಅರಗಿನ ಗೂಡು ಕರಗಿ ನೀರಾಗಿ ಹೋಯಿತು. ಮತ್ತೆ ಅದು ಮರದ ಗೆಲ್ಲಿನಲ್ಲಿ ವಾಸಿಸತೊಡಗಿತು. ಹೀಗಿರಲು ಮಳೆಗಾಲ ಬರುವುದರಲ್ಲಿತ್ತು. ಗುಬ್ಬಕ್ಕ ಹೇಳಿತು, ಕಾಗಕ್ಕ ಬಾ, ನಾವು ಕಲ್ಲು ಮಣ್ಣಿನಿಂದ ಗಟ್ಟಿಯಾದ ಮನೆ ಕಟ್ಟೋಣ ಎಂದು. ಆಗ ಕಾಗಕ್ಕ, ಬೇಡ, ನಾವು ಹುಲ್ಲಿನ ಮನೆ ಕಟ್ಟೋಣ ಎಂದಿತು. ನಾನು ಹುಲ್ಲಿನ ಮನೆ ಕಟ್ಟುತ್ತೇನೆ ಎಂದು ಅದು ಹೋಯಿತು. ಗುಬ್ಬಕ್ಕನ ಕಲ್ಲು ಮಣ್ಣಿನ ಗೂಡು ರೆಡಿಯಾಯಿತು. ಕಾಗಕ್ಕನ ಹುಲ್ಲಿನ ಗೂಡು ತಯಾರಾಯಿತು. ಎರಡೂ ಮನೆಗಳೂ ತಯಾರಾದವು. ಮಳೆಗಾಲವು ಆರಂಭವಾಯಿತು. ಜೋರಾಗಿ ಗಾಳಿ ಬೀಸಿತು. ಗುಡುಗು ಮಿಂಚಿನಿಂದ ಕೂಡಿದ ಜಡಿ ಮಳೆ ಸುರಿಯಿತು. ಕಾಗಕ್ಕನ ಗೂಡು ಹಾರಿ ಹೋಯಿತು. ಆಗ ಅದಕ್ಕೆ ಗುಬ್ಬಕ್ಕನ ನೆನಪಾಯಿತು. ಗುಬ್ಬಕ್ಕನ ಮನೆಗೆ ಬಂದು ಬಾಗಿಲು ಬಡಿಯಿತು. ಯಾರದು ಎಂದು ಗುಬ್ಬಕ್ಕ ಕೇಳಿತು. ನಾನು ನಿನ್ನ ಗೆಳತಿ ಕಾಗಕ್ಕ. ನನ್ನ ಮನೆ ಗಾಳಿಗೆ ಹಾರಿ ಹೋಯಿತು, ಬಾಗಿಲು ತೆಗಿ, ನಾನು ಒಳಗೆ ಬರುತ್ತೇನೆ ಎಂದಿತು. ಆಗ ಗುಬ್ಬಕ್ಕ, ನಿಲ್ಲು, ನಾನು ನನ್ನ ಮರಿಗಳನ್ನು ಸ್ನಾನ ಮಾಡಿಸುತ್ತಿದ್ದೇನೆ ಎಂದಿತು. ಸ್ವಲ್ಪ ಹೊತ್ತು ಕಳೆದ ಬಳಿಕ ಕಾಗಕ್ಕ ಪುನಃ ಬಾಗಿಲು ಬಡಿಯಿತು. ಚಳಿಯಿಂದ ನಡುಗುತ್ತಿದ್ದೇನೆ, ಬಾಗಿಲು ತೆಗಿ ಎಂದಿತು. ನಿಲ್ಲು ಕಾಗಕ್ಕ, ನನ್ನ ಮಕ್ಕಳಿಗೆ ಆಹಾರ ಕೊಡುತ್ತಿದ್ದೇನೆ ಎಂದಿತು. ಪುನಃ ಕಾಗಕ್ಕ ಬಾಗಿಲು ಬಡಿಯಿತು. ನಾನೀಗ ಸಾಯುತ್ತೇನೆ, ದಯವಿಟ್ಟು ಬಾಗಿಲು ತೆಗಿ ಎಂದಿತು. ನಿಲ್ಲು, ನನ್ನ ಮರಿಗಳನ್ನು ಮಲಗಿಸುತ್ತಿದ್ದೇನೆ ಎಂದು ಗುಬ್ಬಕ್ಕ ಹೇಳಿತು. ಕೊನೆಗೆ ಗುಬ್ಬಕ್ಕ ಬಾಗಿಲು ತೆರೆಯಿತು. ಕಾಗಕ್ಕ ಗುಬ್ಬಕ್ಕನ ಮನೆಯೊಳಗೆ ಬಂದಿತು.
ನನಗೆ ತುಂಬ ಚಳಿಯಾಗುತ್ತಿದೆ, ನಿಮ್ಮ ಮಧ್ಯೆ ಮಲಗುತ್ತೇನೆ ಎಂದು ಕಾಗಕ್ಕ ಹೇಳಿತು. ಪಾಪ ಗುಬ್ಬಕ್ಕ ಅದನ್ನು ತನ್ನ ಮರಿಗಳ ಮಧ್ಯೆ ಮಲಗಿಸಿತು. ಎಲ್ಲರಿಗೂ ನಿದ್ದೆ ಬಂತು. ರಾತ್ರಿ ಗುಬ್ಬಕ್ಕನಿಗೆ ಎಚ್ಚರವಾಯಿತು. ಆಗ ಕಟ್ಟುಂ ಕುಟ್ಟುಂ ಕಟ್ಟುಂ ಕುಟ್ಟುಂ ಎಂಬ ಸದ್ದು ಕೇಳಿಸುತ್ತಿತ್ತು. ಅದು ಕಾಗಕ್ಕನಲ್ಲಿ ಕೇಳಿತು, ಕಾಗಕ್ಕ, ನಿನಗೇನಾದರೂ ಸದ್ದು ಕೇಳಿಸುತ್ತಿದೆಯೇ ಎಂದು. ಆಗ ಕಾಗಕ್ಕ ಹೇಳಿತು, ಹೌದು, ನಾನು ಬರುವಾಗ ಸ್ವಲ್ಪ ಕಡಲೆ ತಂದಿದ್ದೆ, ಚಳಿಗೆ ಅದನ್ನು ಜಗಿಯುತ್ತಿದ್ದೇನೆ, ನೀನು ಮಲಗು ಎಂದಿತು. ಗುಬ್ಬಕ್ಕ ಮಲಗಿತು. ತುಂಬ ಹೊತ್ತು ಕಳೆದ ಮೇಲೆ ಗುಬ್ಬಕ್ಕನಿಗೆ ಪುನಃ ಎಚ್ಚರವಾಯಿತು. ಆಗಲೂ ಅದಕ್ಕೆ ಕಟುಂ ಕುಟುಂ ಎಂಬ ಸದ್ದು ಕೇಳಿಸುತ್ತಿತ್ತು. ಕಾಗಕ್ಕ, ನಿನಗೆ ಸದ್ದು ಕೇಳಿಸುತ್ತಿದೆಯೇ? ಕಟುಂ ಕುಟುಂ ಎಂಬ ಸದ್ದು ಕೇಳುತ್ತಿದೆ ಎಂದಿತು. ನಾನು ಬರುವಾಗ ಸ್ವಲ್ಪ ಎಳ್ಳುಂಡೆಗಳನ್ನು ತಂದಿದ್ದೆ, ಚಳಿಗೆ ಜಗಿಯುತ್ತಿದ್ದೇನೆ, ನೀನು ಮಲಗು ಎಂದಿತು. ಗುಬ್ಬಕ್ಕ ತನ್ನ ಪಾಡಿಗೆ ತಾನು ಮಲಗಿ ನಿದ್ರಿಸಿತು. ಕೊಕ್ಕರೇಕೋ ದೂರದಿಂದ ಕೋಳಿಯ ಕೂಗು ಕೇಳಿಸಿತು. ಗುಬ್ಬಕ್ಕನಿಗೆ ಎಚ್ಚರವಾಯಿತು. ನೋಡಿದಾಗ ಕಾಗಕ್ಕ ಗೂಡಿನಲ್ಲಿರಲಿಲ್ಲ. ಮಾತ್ರವಲ್ಲ, ಗುಬ್ಬಕ್ಕನ ಎರಡು ಮರಿಗಳೂ ಇರಲಿಲ್ಲ. ಅಯ್ಯೋ, ನನ್ನ ಮರಿಗಳು ಎಂದು ಗುಬ್ಬಕ್ಕ ಗಾಬರಿಯಿಂದ ಸುತ್ತಲೂ ನೋಡಿತು, ಅತ್ತ ಇತ್ತ ಹುಡುಕಾಡಿತು. ಆದರೆ ಮರಿಗಳು ಕಾಣಿಸಲಿಲ್ಲ. ಈಗ ಅದಕ್ಕೆ ಗೊತ್ತಾಯಿತು, ರಾತ್ರಿ ಕಟುಂ ಕುಟುಂ ಎಂದು ಕಾಗಕ್ಕ ಜಗಿಯುತ್ತಿದ್ದುದು ತನ್ನ ಮರಿಗಳನ್ನು ಎಂದು. ಗುಬ್ಬಕ್ಕನಿಗೆ ತುಂಬಾ ಬೇಸರವಾಯಿತು. ಮೋಸಗಾರ ಕಾಗೆಗೆ ಸಹಾಯ ಮಾಡಬಾರದಿತ್ತು ಎಂದು ಅದಕ್ಕೆ ತಿಳಿಯಿತು. ಮಕ್ಕಳೇ, ಮೋಸಗಾರರನ್ನು ಎಂದಿಗೂ ನಂಬಬಾರದು ಎಂಬ ನೀತಿ ತಿಳಿಯಿತಲ್ಲವೇ? Okay, good night.